ಇನ್ನು ನಿನ್ನೆ ಮೈಸೂರಿನಲ್ಲಿ ಹೋಮ್ ಮಿನಿಸ್ಟ್ರು ಡಾಕ್ಟರ್ ಪರಮೇಶ್ವರು ಈ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಕಚೇರಿಗೆ ಗುದ್ಲಿ ಪೂಜೆ ಮಾಡುವಾಗ ಹೇಳಿದ್ರು, ಆದಷ್ಟು ಬೇಗ ಬಿಲ್ಡಿಂಗ್ ಕಟ್ಟಿಬಿಡಿ, ಯಾವಾಗ ಏನಾಗುತ್ತೆ ಹೇಳೋದಕ್ಕೆ ಬರೋದಿಲ್ಲ, ನಮ್ಮ ಸರ್ಕಾರ ಇದ್ದಾಗಲೇ ಮಾಡ್ಕೊಂಬಿಡಿ, ರಾಜಕಾರಣ ಹೀಗೆ ಅಂತ ಹೇಳೋದಕ್ಕೆ ಬರೋದಿಲ್ಲ ಅಂತ. ದೆಹಲಿಯಲ್ಲಿ ವಿಜಯೇಂದ್ರ ಅದರ ಬಗ್ಗೆ ಮಾತಾಡ್ತಾ, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋ ಟೈಮ್ ಹತ್ತಿರ ಬಂದಿದೆ, ಸರ್ಕಾರ ಬಹಳ ದಿನ ಉಳಿಯೋದಿಲ್ಲ ಅಂತ ಪರಮೇಶ್ವರ್ಗೆ ಅನ್ನಿಸ್ತಾ ಇದೆ, ನಮಗೇನು ಅನ್ಸೋದು ಅಂತಂದರು. ಅದಕ್ಕೆ ಸಿದ್ದರಾಮಯ್ಯನವರು ವಿಜಯೇಂದ್ರ ಸ್ಟೇಟ್ಮೆಂಟನ್ನು ಹಾಕಲೇಬಾರದು, ಇದ್ರ ಬಗ್ಗೆ ಮಾತಾಡೋದಕ್ಕೆ ವಿಜಯೇಂದ್ರಗೆ ಏನು ಹಕ್ಕಿದೆ ಇತ್ಯಾದಿ ಇತ್ಯಾದಿ ಸಿದ್ದರಾಮಯ್ಯನವರು ಕೇಳಿಸ್ಕೊಳ್ಳಿ.
ತಮ್ಮ ಹುಳುಕನ್ನ ಮುಚ್ಚಿ ಹಾಕಿಕೊಳ್ತಕ್ಕಂಥ ಸಲುವಾಗಿ ಕೇಂದ್ರ ಸರ್ಕಾರವನ್ನು ದೂರ್ತಕ್ಕಂಥದ್ದು. ಇವತ್ತು ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ 40% ಹಣವನ್ನು ಇವತ್ತು ಆದ್ಯತಾ ಕ್ಷೇತ್ರ ಕೃಷಿ ವಲಯಕ್ಕೆ ಇವತ್ತು ಕೊಡ್ತಾ ಇದ್ದಾರೆ. ಹಿಂದೆಂದೂ ಕೂಡ ಈ ಪ್ರಮಾಣದಲ್ಲಿ ನೀಡ್ತಾ ಇರಲಿಲ್ಲ. ಖಂಡಿತ ಆ ಮುಖ್ಯಮಂತ್ರಿ ಸ್ಥಾನಕ್ಕೂ ಕೂಡ ಗೌರವ ಬರೋದಿಲ್ಲ, ತಮಗೂ ಕೂಡ ಶೋಭೆ ತರೋದಿಲ್ಲ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ತಮ್ಮ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಕ್ಕಂಥ ಕಾಲ ಸನ್ನಿಹಿತ ಆಗಿದೆ. ಇವತ್ತು ಪರಮೇಶ್ವರ್ ಗೃಹ ಸಚಿವರು ಕೂಡ ಅನ್ಸ್ಬಿಟ್ಟಿದೆ, ಈ ಸರ್ಕಾರ ಬಹಳ ದಿನ ಉಳಿಯೋದಿಲ್ಲ ಅಂತೇಳಿ. ನಾನು ಹೇಳ್ತಾ ಇಲ್ಲ, ಸ್ವತಃ ಗೃಹ ಸಚಿವರು ಕೂಡ ಅನ್ಸಿದೆ, ಆಡಳಿತ ಪಕ್ಷದ ಶಾಸಕರಿಗೂ ಕೂಡ ಇವತ್ತು ಈ ಸರ್ಕಾರ ಎಷ್ಟು ದಿನ ಇರ್ತದೆ ಅನ್ನುವ ಅನುಮಾನ ಅವ್ರಿಗೂ ಕೂಡ ಕಾಡ್ತಾ ಇರ್ತಕ್ಕಂಥದ್ದು ಅದು ಸತ್ಯ ಇದೆ.
ನಾನು 7 ಕೆಜಿ ಅಕ್ಕಿನ ಕೊಡ್ತಾ ಇದ್ದೆ. 5 ಕೆಜಿ ಮಾಡಿದವ್ರು ಯಾರು? ಕೆಜಿಯಿಂದ 5 ಕೆಜಿ ಕಡಿಮೆ ಮಾಡಿದ್ರು ಅಂತ ತೋರಿಸಿದ್ರ? ಯಾರು ಮಾಡಿದವರು? ಯಾರು ಮಾಡಿದವರು? ಬಿಜೆಪಿ ಸರ್ಕಾರ ಅಂದ್ರೆ ಯಾರ ಸರ್ಕಾರ? ಮತ್ತೆ ವಿಜಯೇಂದ್ರ ಮಾತಾಡ್ತಾನಲ್ಲ, ಅವ್ನು ಉಗಿಬೇಕಾ ಬೇಡ? ಯಡಿಯೂರಪ್ಪನ ಮಗ ವಿಜಯೇಂದ್ರ, ಅವ್ನು ಮುಖ್ಯಮಂತ್ರಿ ಮಾಡಕ್ ಹೊರಟಿದ್ದಾರೆ ಯಡಿಯೂರಪ್ಪ, ಯಡಿಯೂರಪ್ಪನ ಮಗ. ಅವ್ರಿಗೆ what moral right he has? ನೀವು ತೋರಿಸಲೇಬಾರ್ದು ಅವ್ರಿಗೆ, ಅವ್ರ ಸ್ಟೇಟ್ಮೆಂಟ್ನು ಹಾಕ್ಬಾರ್ದು. 7 ಕೆಜಿ ಅಕ್ಕಿಯಿಂದ 5 ಕೆಜಿ ಮಾಡಿದವರು ನಾವು, ಅವರು 10 ಕೆಜಿ ಮಾಡಿರೋರು ನಾವು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.